ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ಉಪಯೋಗ ಆಗುವಂಥ, ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ, ಅಂದರೆ ಮುಖದಲ್ಲಿ ಮೊಡವೆ ಮಾರ್ಕ್ ಆದಾಗ ಸಾಮಾನ್ಯವಾಗಿ ಅಮ್ಮಂದಿರು ಹೇಳ್ತಾರೆ ತುಂಬ ಹೀಟಾಗಿದೆ ಬಾಡಿ, ಏನಾದರೂ ತಂಪು ಮಾಡಬೇಕು ಅಂತ ಹೇಳ್ತಾರಲ್ವ. ಹಾಗೆ ಅದ್ರ ಜೊತೆಗೆ ಮುಖದ ಮೇಲೆಲ್ಲ ಗುಳ್ಳೆ ಆಗುವಂಥದ್ದು, ಅಥವಾ ಬಿಸಿಲಿನ ಸಂದರ್ಭ ಆಗಿರ್ಬೋದು, ಅಥವಾ ಇನ್ನೊಂದು ಕೈ ಉಗುರಿನ ಸೈಡಲ್ಲಿ ನಮ್ಮ ಸ್ಕಿನ್ ಎದ್ದೇಳುವಂಥದ್ದಲ್ವ, ಅದು ಕೂಡ ಹೇಳ್ತಾರೆ ತುಂಬ ಹೀಟಾಗಿರ್ಬೋದು, ಏನಾದರೂ ತಂಪು ಮಾಡಲಿಕ್ಕೆ ಹೇಳ್ತಾರಲ್ವ. ಅಂಥ ಸಂದರ್ಭದಲ್ಲಿ ಮನೆಯಲ್ಲೇ ಸರಳವಾದ ಒಂದು ಸುಲಭವನ್ನು, ಒಂದು ಉಪಾಯವನ್ನು, ಉಪಯೋಗವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ, ಹಾಗೆಯೇ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ನೋಡಿರ್ಬೋದು, ಕೆಲವರು ನೋಡಿರಲಿಕ್ಕಿಲ್ಲ. ನನ್ನ ಅಂಗಡಿಯಲ್ಲಿ ನಾನು ತೆಗೆದುಕೊಳ್ಳುವಾಗ ಕೇಳುವಾಗಲೇ ಅವ್ರು ಸಡನ್ನಾಗಿ ನಾನು ಇಷ್ಟು ರೇಟ್ ಅಂತ ಕೇಳುವಾಗ, ಇಲ್ಲ ಇದು ತುಂಬ ತಂಪು ಸಿಗೋದು ರ್ಯಾರ್ ಅಂತ ಹೇಳಿದರು. ಸೊ ಇದು ಹೌದು, ನಾನು ಚಿಕ್ಕವರಿರುವಾಗ ತಿಂದಿದ್ದೆ, ಮಕ್ಕಳು ಗೊತ್ತೇ ಇಲ್ಲ ಈ ಹಣ್ಣು ಏನು ಅಂತ. ಹಾಗಾಗಿ ನಾನು ಬೇಗನೆ ತೆಗೆದುಕೊಂಡೆ. ಇದರಲ್ಲಿ ಕಂಚಿ ಹಣ್ಣು ಅಂತ ಹೇಳ್ತಾರೆ ಇದಕ್ಕೆ. ಇದು ನೋಡೋದಕ್ಕೆ ಸೇಮ್ ಮೂಸುಂಬಿ ಹಾಗೆ ಇರ್ತವೆ, ಆದರೆ ಇದು ಮೂಸುಂಬಿ ಅಲ್ಲ, ಕಂಚಿಕಾಯಿ ಇದು. ಹಾಗೆಯೇ ಇದು ತುಂಬ ದೊಡ್ಡ ಗಾತ್ರದ್ದು ಮಾತ್ರ. ನಾನು ಇದಕ್ಕೆ 70 ರೂಪಾಯಿ ಕೊಟ್ಟಿದ್ದೇನೆ ಇದಕ್ಕೆ. ಹಾಗೆಯೇ ಇದು ನಮ್ಮ ಒಂದು ಬಾಡಿಗೆ ಎಷ್ಟು ತಂಪು ಹೇಳಿದರೆ ನೀವು ಗೊತ್ತಿರಲಿಕ್ಕಿಲ್ಲ. ಇದು ತುಂಬಾ ನಮಗೆ ದೇಹದಲ್ಲಿ ಏನಾದರೂ ತಂಪು ಆಗಬೇಕು, ತುಂಬ ಹೀಟಾಗಿದೆ ಅಂತಂದಾಗ ನಾವು ತಕ್ಷಣಕ್ಕೆ ಈ ಹಣ್ಣನ್ನು ತೆಗೆದುಕೊಂಡು ಬಂದು ಸಲಾಡ್ ರೂಪದಲ್ಲಿ ಆಗಿರ್ಬೋದು, ಜ್ಯೂಸ್ ರೂಪದಲ್ಲಿ ಆಗಿರ್ಬೋದು, ಹಾಗೆ ಕೂಡ ತೆಗೆದುಕೊಳ್ಬೋದು. ತುಂಬಾ ಈಸಿ ಇದು, ತೆಗೆದುಕೊಳ್ಬೋದು, ಏನಿಲ್ಲ. ಇದು ಸ್ವಲ್ಪ ಹುಳಿ ಹುಳಿ ಬರ್ತಷ್ಟೇ, ತಿನ್ಬೋದು, ತುಂಬ ಈಸಿಯಾಗಿ ತಿನ್ಬೋದು. ಹುಳಿ ಅಂತಂದರೆ ತುಂಬ ಹುಣಸೆ ಹಣ್ಣಿನಾಗೆ ಹುಳಿ, ಆ ಥರ ಹುಳಿ ಅಲ್ಲ, ಸ್ವಲ್ಪ ಲೈಟಾಗಿ ಹುಳಿಯ ಒಂದು ನಮಗೆ ಅನ್ನಿಸ್ತದೆ, ಓ ಚೂರು ಹುಳಿ ಅಲ್ಲ ಅಂತ, ಅಷ್ಟೇ ಸಿಹಿ ಹುಳಿ ಮಿಕ್ಸ್ ಆಗಿರುವಂಥದ್ದು. ಹಾಗೆಯೇ ಇದು ಏನು ಹೇಳಿದರೆ, ಇದು ನಮ್ಮ ಮಕ್ಕಳಿಗೆ ಕೊಡೋದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಪೀರಿಯಡ್ಸ್ ಹತ್ತತ್ರ ಹೆಣ್ಣು ಮಕ್ಕಳಿಗೆ ಋತುಸ್ರಾವ ಏನಾಗ್ತದಲ್ಲ ಅಂಥ ಸಂದರ್ಭದಲ್ಲಿಯೂ ಕೂಡ ಇದು ಹೆಣ್ಣು ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಅಲ್ಲಿ ಋತುಸ್ರಾವ ಸ್ವಲ್ಪ ಒಂದು ಕಂಟ್ರೋಲಲ್ಲಿ ಬರೋದಕ್ಕೆ ಈ ಒಂದು ಕಂಚಿ ಹಣ್ಣು ತುಂಬಾ ಸಹಾಯ ಮಾಡ್ತವೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ವಿಟಾಮಿನ್ ಸಿ ತುಂಬಾ ಇರೋದ್ರಿಂದ ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಪ್ರೋಟೀನ್ ಮತ್ತು ಫೈಬರ್ನ ಅಂಶ ಇರೋದ್ರಿಂದ ವೇಟ್ ಲಾಸ್ ಯಾರಿಗೆಲ್ಲ ಆಗಬೇಕನ್ನುವಂಥದ್ದು ಇದೆ ಅಂಥವರು ಕೂಡ ಇದರದ್ದೊಂದು ಪಾನಕ ಅಥವಾ ಜ್ಯೂಸ್ ಮುಖಾಂತರ ನಾವು ತೆಗೆದುಕೊಳ್ಬೋದು. ಸೊ ಇದು ಕಟ್ ಮಾಡಬೇಕು, ಚಾಕು ಬೇಕು, ಅದೇನಿಲ್ಲ, ಕೈಯಲ್ಲೇ ಸುಲಭವಾಗಿ ಈಸಿಯಾಗಿ ತೆಗಿಬೋದು. ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಕಟ್ ಮಾಡ್ದಲ್ಲ, ಮಕ್ಕಳು ಈಸಿಯಾಗಿ ತೆಗಿತಾರೆ. ನಾವು ಮೋಸಂಬಿನ ಸ್ವಲ್ಪ ಬಿಗಿನಿಂಗ್ ತೆಗಿಯುವ ಹೇಗೆ ಬರುತ್ತೆ ಹಾಗೆಯೇ ಸೇಮ್ ಇದು ತುಂಬಾ ಮಕ್ಕಳು ನಿಜವಾಗ್ಲೂ ಯಾರು ಬೇರೆ ಬೇರೆ ಹಣ್ಣನ್ನು ತೆಗೆದುಕೊಳ್ಳಿ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಈ ಹಣ್ಣನ್ನು ತಿಂತಾರೆ ಮಾತ್ರ ಮಕ್ಕಳು. ಒಮ್ಮೆ ಎಲ್ಲಿಯಾದರೂ ಮಾರ್ಕೆಟಲ್ಲಿ ಸಿಕ್ಕಿದರೆ ಆಗಾಗ ಅಂದರೆ ಆಗಾಗ ಈ ಹಣ್ಣನ್ನು ಒಂದು ಮಿಸ್ ಮಾಡದೆ ಮನೆಗೆ ತೆಗೆದುಕೊಂಡು ಬಂದು ಇದನ್ನು ಉಪಯೋಗಿಸ್ಕೊಳ್ಳಿ. ತುಂಬಾ ನಮ್ಮ ಒಂದು ಬಾಡಿಗೆ ತುಂಬಾ ರಿಸಲ್ಟ್ ಕೊಡುವಂಥ ಈ ಒಂದು ಕಂಚಿ ಹಣ್ಣು ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಚಿಕ್ಕವರಿರುವಾಗ ತಿನ್ನುವಾಗ ಅಮ್ಮಂದಿರು ಹೇಳ್ತಿದ್ರು, ಇದು ತಿಂದರೆ ಮಾತ್ರ ತುಂಬ ಯಾವ ಮದ್ದು ಬೇಡ, ಬೇರೆ ಯಾವ ತಂಪಿನ ವಸ್ತುಗಳು ಕೂಡ ಬೇಡ, ಅಷ್ಟು ಜೀವಕ್ಕೆ ಒಂದು ತಂಪಾಗಿ ಕೊಡುವಂಥದ್ದು ಅಂತಲೇ ಹೇಳ್ತೇವೆ. ಸೊ ಇದು ತುಂಬಾ ನನಗೆ ಚೆಂದಾಗಿ ಸಿಕ್ಕಿದೆ ಮಾರ್ಕೆಟಲ್ಲಿ. 70 ರೂಪಾಯಿ ಕೊಟ್ಟದ್ದಾದರೂ ಕೂಡ ನನಗೆ ಬೇಸರ ಇಲ್ಲ. ಯಾಕೆ ಅದರಲ್ಲಿ ನಾವು ಮೋಸಂಬಿ ಒಂದೊಂದು ಸಲ ನಮಗೆ ಓಪನ್ ಮಾಡಿದಾಗ ರಸಗಳಿರೋದಿಲ್ಲ ಅಲ್ವಾ, ಹಾಗೆಯೇ ಇದರಲ್ಲಿ ಕೂಡ ತುಂಬಾ ರಸ ಇತ್ತು ಮಾತ್ರ. ನನಗೆ ಅನಿಸಿತ್ತು ನೋಡುವಾಗ ಬಿಗಿನಿಂಗ್ ತೆಗೆಯುವಾಗ ಸ್ವಲ್ಪ ಬಾಡಿದ ಹಾಗೆ ಇತ್ತು, ಆದರೆ ಒಳಗಡೆ ಮಾತ್ರ ತುಂಬ ಫ್ರೆಶ್ ಆಗಿತ್ತು. ನೋಡ್ಬೋದು, ನೀರಿನ ಅಂಶ ನಿಮಗೆ ಕಾಣಿಸ್ತದೆ ಅಲ್ವಾ? ಹೌದು, ಅಷ್ಟು ಚೆಂದಾಗಿತ್ತು. ಪಾನಕ ಮಾಡೋದಕ್ಕೆ ಆಗ್ಬೋದು, ಅಥವಾ ಇದನ್ನು ಸಲಾಡು ಹೇಗೆ ಬೇಕಾದರೂ ನಮಗೆ ಹೇಗೆ ನಾವು ತಗೊಳ್ತೇವೆ ಹಾಗೆ ತೆಗೆದುಕೊಳ್ಬೋದು. ಅದ್ರ ಜೊತೆಗೆ ನಾನು ಮಕ್ಕಳಿಗೆ ಇದು ಫಸ್ಟ್ ಟೈಮ್ ಅವ್ರಿಗೆ ಕೊಡಿಸೋದ್ರಿಂದ ನಾನು ಯಾವುದೇ ಪಾನಕ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆಂದರೆ ಮಕ್ಕಳು ಮೊದಲು ತೆಗೆದುಕೊಳ್ಬೇಕು, ತೆಗೆದುಕೊಂಡ ನಂತರ ಅವರಿಗೆ ಒಂದು ಇಷ್ಟ ಹೇಗೆ ಆಗ್ತದೆ ಅನ್ನುವಂಥದ್ದು ನೋಡ್ಕೊಳ್ಬೇಕು. ಸೊ ಹಾಗಾಗಿ ಅವರನ್ನು ಹಾಗೆ ತಿನ್ನಲಿಕ್ಕೆ ನಾನು ಕಟ್ ಮಾಡಿ ಕೊಡ್ತಾ ಇದ್ದೆ. ಮಕ್ಕಳಿಗೆ ಖುಷಿ ಆಯಿತು, ಇದು ಫಸ್ಟ್ ಟೈಮ್ ತಿಂದು ಮೋಸಂಬಿನೇ ಅಂತ ಅವರು ಫಸ್ಟ್ ಹೇಳಿದ್ದು. ನಂತರ ಅವರಿಗೆ ಗೊತ್ತಾಯಿತು ಇದು ಬೇರೆ ಹಣ್ಣು ಅಂತ. ಹಾಗಾಗಿ ಇದು ಮಾರ್ಕೆಟಲ್ಲಿ ನಿಮಗೆ ಸಿಕ್ಕಿದಾಗ ಆಗಾಗ ಸಿಕ್ಕಿದಾಗ ಆಗ ತಂದು ನೀವು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ನಾವು ನಮ್ಮ ಬಾಡಿ ಹೀಟ್ ಆದಾಗ ನಾವು ಹಾಸ್ಪಿಟಲಿಗೆ ಹೋಗ್ತೇವೆ, ಬಾಡಿ ಹೀಟ್ ಆಗಿದೆ ಅಂತ ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ಮತ್ತೆ ಅದೇ ನಾವು ಪ್ರಾಬ್ಲಮ್ಸನ್ನು ಶುರು ಮಾಡ್ಕೊಳ್ತೇವೆ. ಅದರ ಬದಲು ನಾವು ನಮ್ಮ ಮನೆಯಲ್ಲೇ ಜೀರಾ ವಾಟರ್, ಇನ್ನೊಂದು ಇದೆ ನಮಗೆ ಅನ್ನದ ಹಾಗೆ ಅಕ್ಕಿ ಬರುವಂಥ ಬಾರ್ಲಿ ಅಂತ ಹೇಳ್ತಾರೆ, ಇನ್ನು ಏನು ಹೇಳ್ತಾರೆ ಗೊತ್ತಿಲ್ಲ, ಅದು ಕೂಡ ತುಂಬಾ ತಂಪು. ಅದರ ನಂತರ ಈ ಕಂಚಿ ಹಣ್ಣಿನಲ್ಲಿ ಅಂತ ಬಂದಾಗ ಈ ಕಂಚಿ ಹಣ್ಣು ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು. ಹಾಗೆಯೇ ರಿಸಲ್ಟ್ ಕೂಡ ನಮಗೆ ಬೇಗನೆ ಸಿಗುವಂಥದ್ದು ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ನಾನೆಲ್ಲ ಸಿಪ್ಪೆಯನ್ನು ಓಪನ್ ಮಾಡಿ ಹೀಗೆ ತೆಗೆದಿಟ್ಕೊಂಡಿದ್ದೇನೆ. ಇದನ್ನು ನೀವು ಪಾನಕ ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿಕೊಂಡು ಮಾಡ್ಕೊಳ್ಬೋದು. ನೀರಿನ ಅದರಲ್ಲಿ ಹಾಲಲ್ಲ, ನೀರಿನ ಸಹಾಯದಲ್ಲಿ ಸ್ವಲ್ಪ ಉಪ್ಪು ಬೇಕಾದರೆ ಉಪ್ಪು ಹಾಕಿಕೊಳ್ಬೋದು. ಆದರೆ ನಾನಿಲ್ಲಿ ಮಕ್ಕಳಿಗೆ ನಾನು ಕೊಡ್ತಾ ಇಲ್ಲ ಹಾಗೆ ಪಾನಕ ಕುಡಿಯೋದಿದ್ದರೆ ಅದು ವೇಸ್ಟ್ ಆಗ್ತದಲ್ಲ ಅಂತ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಹೇಳಿದರೆ ಹಾಗೆಯೇ ಡೈರೆಕ್ಟಾಗಿ ತಿಂದರು. ಇಲ್ಲಾಂದರೆ ನೀವು ಈ ಥರ ನಾವು ದಾಳಿಂಬೆ ಸಲಾಡೆಲ್ಲ ಮಾಡ್ತೇವಲ್ಲ, ಕ್ಯಾಬೇಜ್ ವೆಜಿಟೇಬಲ್ದೆಲ್ಲ ಸಲಾಡ್, ಅದೇ ಥರ ಮಾಡಿ ಸ್ವಲ್ಪ ಪೆಪ್ಪರ್ ಚಿಲ್ಲಿ ಪೌಡ್ರು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಮಕ್ಕಳಿಗೆ ಕೂಡ ಕೊಡ್ಬೋದು. ತಿಂತಾರೆ ಅನ್ನುವ ಹಾಗಿದ್ರೆ ಮಕ್ಕಳಿಗೆ ಸಹ ಕೊಡ್ಬೋದು. ಸೊ ಇದು ತುಂಬಾ ನಮಗೆ ವಿಟಾಮಿನ್ ಇರೋದ್ರಿಂದ, ಡೈಜೆಷನ್ ಪ್ರಾಬ್ಲಮ್ ಇರುವಂಥವ್ರಿಗೆ ಫೈಬರ್ ಅಂಶನೂ ಕೂಡ ಇರೋದ್ರಿಂದ ಇದು ವೇಟ್ ಲಾಸ್ ಆಗಿರುವವರಿಗೆ ಆಗಿರ್ಬೋದು, ಅಥವಾ ನಮಗೆ ಒಂದು ಬಾಡಿ ಹೀಟ್ ಆಗಿದೆ ಅನ್ನುವಂಥವ್ರಿಗೆ ಇದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಈ ಹಣ್ಣಿಗೆ ನೀವೇನು ಹೇಳ್ತೀರಾ ಅನ್ನುವಂಥದ್ದು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇದೇ ಇವತ್ತಿನ ಒಂದು ಸ್ಮಾಲ್. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.